So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಬ್ಬರು ಆಂಟಿ ಮನೆಗೆ ಹೋಗ್ತಾ ಇದ್ದೇನೆ. ನನ್ನ ಫೇವರೇಟ್ ಆಂಟಿ ಅವರು. ಹಾಗೆ ನನ್ನ ಈ ಚಾನಲಿಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಎನ್ಕರೇಜ್ ಮಾಡ್ತಾರೆ ಯಾವಾಗಲೂ ಕೂಡ. ಹಾಗೆ ಅವರನ್ನು ನೋಡ್ಕೊಂಡು ಬರೋಣ ಅಂತ ಸ್ವಲ್ಪ ದೂರದ ಊರಿಗೆ ಹೋಗ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರ ಒಮ್ಮೆ ಹ್ಯಾಪಿ ಜರ್ನಿ ಅಂತ ಹೇಳಿ ಬರೋಣ ಅಂತ ಹೊರಟಿದ್ದೇನೆ ನಾನು. ಹಾಗೆ ತುಂಬ ಮಳೆಯೇನೋ ಬರ್ತಾನೆ ಇದೆ ಮಾರೇರೆ, ಹೇಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬ ಮಳೆಯಲ್ಲಿ ಹೇಗೆ ಹೋಗೋದು ಅವ್ರ ಮನೆಗೆ ಅಂತ. ಆದರೂ ಕೂಡ ಹೋಗಲೇಬೇಕಲ್ವಾ, ಸೊ ಹೋಗಿ ಬರೋಣ, ಓಕೆನಾ? ಹಾಗೆ ನೋಡಿ ಮಳೆಯಲ್ಲಿ ರೋಡೆಲ್ಲ ಹೇಗೆ ಆಗಿದೆ ಅಂತ. ಹಾಗೆ ಒಮ್ಮೆಲೆ ಜೋರು ಮಳೆ ಬಂತು, ಪುನಃ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಹಾಗೇ ಹೋಗಿ ಬಂದೇ ಬರೋಣ ಅಂತ ಹೊರಡ್ತಾ ಇದ್ದೀನಿ. ಅಂತೂ ಬಂದು ತಲುಪಿದೆ. ಸೊ ಅವ್ರ ಮನೆ ಎದುರಿಗೆ ನೋಡಿ, ಹೀಗೆ ಎದುರಿಗೇ ಸ್ವಲ್ಪ ಗಿಡ ಮಾಡ್ಕೊಂಡಿದ್ದಾರೆ ರೋಡ್ ಸೈಡಲ್ಲೇ, ಒಳ್ಳೆ ಹೂವಿನ ಗಿಡ. ಸೊ ಗೇಟ್ ಒಳಗೆ ಈಗ ಎಂಟ್ರಿ ಕೊಡ್ತಾ ಇದ್ದೇನೆ. ಹೋಗ್ತಾ ಹೋಗ್ತಾ ಇದ್ದಂಗೆ ತುಳಸಿ ದೇವಿ ಅಂತೂ ಇರಲೇಬೇಕಲ್ವ. ಸೊ ತುಳಸಿಗೆ ನಮಸ್ಕಾರ ಮಾಡ್ತಾ ನೆಕ್ಸ್ಟು ಗಾರ್ಡನನ್ನು ತೋರಿಸ್ತಾ ಹೋಗ್ತೇನೆ. ಇರೋ ಸ್ವಲ್ಪ ಜಾಗದಲ್ಲೇ ಎಷ್ಟು ನೀಟಾಗಿ ಕ್ಲೀನಾಗಿ ಅರೇಂಜ್ ಮಾಡಿದ್ದಾರೆ ಗೊತ್ತಾ? ಅದಕ್ಕೆ ಹೇಳೋದು gardening ಇಷ್ಟ ಇರೋರು ಇದೆ ಅಲ್ವಾ, ಎಷ್ಟೇ ಸ್ವಲ್ಪ ಜಾಗ ಇದ್ದರೂ ಕೂಡ ಈ ರೀತಿ ಗಿಡಗಳನ್ನೆಲ್ಲ ನೆಟ್ಕೊಬಿಡ್ತಾರೆ. ಇದೇ ನಮ್ಮ ಆಂಟಿ ಮನೆ. ಆ ಇಂಟರ್ಲಾಕ್ ಕಲರಿಗೂ ಗಿಡಗಳಿಗೂ ಒಳ್ಳೆ ಕಾಂಬಿನೇಷನ್, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಗಿಡಗಳು. ಹಾಗೆ ಕಟ್ಟೆಯನ್ನೆಲ್ಲ ಕಟ್ಬಿಟ್ಟು ಪಾಟ್ಗಳನ್ನೆಲ್ಲ ಇಟ್ಕೊಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ತುಂಬ ವೆರೈಟಿ ವೆರೈಟಿ ಗಿಡಗಳಿವೆ ಆಯಿತಾ, ಬೇರೆ ಬೇರೆ ರೀತಿ ಹೂವಿನ ಗಿಡಗಳು ಮತ್ತು ಕ್ಯಾಕ್ಟಸ್ಸು ಅದು ಇದು ಅಂತ ತುಂಬಾ ಸ್ಪೆಷಲ್ ಸ್ಪೆಷಲ್ ಗಿಡಗಳು ಕೂಡ ಇದೆ. ಹಾಗೆ ಒಮ್ಮೆ ನೋಡ್ಕೊಂಡು ಬನ್ನಿ.
ಮನೆ ಸೈಡಲ್ಲೂ ಕೂಡ ಸ್ವಲ್ಪ ಜಾಗ ಇರುತ್ತಲ್ವ, ಅಲ್ಲೂ ಕೂಡ ಬಿಡಲಿಲ್ಲ, ಅಲ್ಲೂ ಕೂಡ ಚೆನ್ನಾಗಿ ಗಿಡಗಳನ್ನು ನೆಟ್ಕೊಂಡಿದ್ದಾರೆ. ನೋಡ್ತಾ ನೋಡ್ತಾ ಹೋದರೆ ಎಷ್ಟು ವೆರೈಟಿ ಗಿಡಗಳಿವೆ ಗೊತ್ತಾ. ಮತ್ತು ಇಲ್ಲೊಂದು ಗಿಡ ಇದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ದಪ್ಪ ಎಲೆ ಇದು. ಮೋಸ್ಟ್ಲಿ ರಬ್ಬರ್ ಪ್ಲ್ಯಾಂಟ್ ಥರ ಕಾಣಿಸುತ್ತೆ, ಅದೇ ಇರಬೇಕು. ಎಷ್ಟುದ್ದಕ್ಕೆ ಬೆಳೆದಿದೆ ನೋಡಿ. ಪಕ್ಕಕ್ಕೆ ಕೆಸುವಿನ ಎಲೆ ಥರ ಒಂದು ಗಿಡ ಇದೆ, ಆದರೆ ಇದು ಶೋ ಗಿಡ ಇದು. ಹಾಗೆ ನಾ ಹೇಳಿದೆ ಅಲ್ವಾ, ಶೋ ಗಿಡಗಳು, ಹೂವಿನ ಗಿಡಗಳು ಎಲ್ಲನೂ ಕೂಡ ಇದೆ, ಕ್ಯಾಕ್ಟಸ್ಸು. ಆ್ಯಕ್ಚುಲಿ ಇಲ್ಲಿರೋ ಎಷ್ಟೋ ಗಿಡಗಳು ನನಗೆ ಗೊತ್ತಿಲ್ಲ, ಅದೆಲ್ಲ ಯಾವ ಯಾವ ಬಗೆಯದು, ಏನು ಸ್ಪೆಷಾಲಿಟಿ ಅಂತ ಅವರಿಗೇ ಗೊತ್ತು. ಆದರೆ ಅವರೀಗ ಸದ್ಯಕ್ಕೆ ತುಂಬ ಬ್ಯುಸಿ ಇರೋದ್ರಿಂದ ನಾನು ಕೇಳೋಕ್ಕಾಗಿಲ್ಲ. ಸುಮ್ಮನೆ ಒಂದು ಜಸ್ಟ್ ವೀಡಿಯೋ ಮಾಡ್ಕೊಂಡು ಬಂದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅವರು ಯಾವುದೆಲ್ಲ ಪ್ಲ್ಯಾಂಟ್ಸ್ ಇದೆ ಅಂತ ಹೇಳ್ತಾರೆ, ಆಗಲೇ ಗೊತ್ತಾಗತ್ತೆ. ನೋಡಿ, ಬಾವಿ ಹತ್ರ ಕೂಡ ಒಂದು ಸೈಡಲ್ಲಿ ಪಾಟ್ಗಳನ್ನು ಇಟ್ಟಿದ್ದಾರೆ. ಹಾಗೆ ಯಾವುದೇ ಒಂದು ಜಾಗನೂ ಕೂಡ ಅವರು ವೇಸ್ಟ್ ಮಾಡಿಲ್ಲ, ಎಲ್ಲ ಕಡೆ ಪಾಟ್ಗಳನ್ನು ಇಟ್ಬಿಟ್ಟು gardening ಮಾಡಿದ್ದಾರೆ. ಸಿಸ್ಟಮೆಟಿಕ್ಕಾಗಿ ಈ ರೀತಿ gardening ಮಾಡಿಬಿಟ್ರೆ ನೋಡೋದಿಕ್ಕೂ ಚೆಂದ, ಕಣ್ಣಿಗೂ ಹಿತ, ತಂಪು ಅಲ್ವಾ. ಹಾಗೆಯೇ ಇಲ್ಲಿ ಮೇಲೆ ಸ್ಟೆಪ್ಸಲ್ಲಿ ಹೋಗುವ ಜಾಗದಲ್ಲೂ ಕೂಡ ನೋಡಿ ಪಾಟ್ಗಳನ್ನು ಇಟ್ಟಿದ್ದಾರೆ. ಬಳ್ಳಿ ಎಲ್ಲ ಇದೆ ಇಲ್ಲೂ ಕೂಡ. ಹಾಗೆ ಮನೆ ಒಳಗೂ ಕೂಡ ಒಂದು ಗಿಡವನ್ನು ಇಟ್ಕೊಬಿಟ್ಟಿದ್ದಾರೆ, ಕಿಟಕಿ ಪಕ್ಕ ಚೆನ್ನಾಗಿರತ್ತಲ್ವ. ಇದು ಸಿಟೌಟ್ ನೋಡಿ ಇಲ್ಲಿ ಹೊರಗಡೆ. ಮತ್ತು ಇಲ್ಲೊಂದು ಕಡೆ ಎಂಟ್ರೆನ್ಸಲ್ಲಿ ಸಿಟೌಟ್ ಇರುತ್ತಲ್ವ, ಅಲ್ಲಿ ಕೂಡ ಸೈಡಲ್ಲಿ ಈ ರೀತಿ ಪುಟ್ ಪುಟ್ ಪಾಟ್ಗಳನ್ನು ಇಟ್ಬಿಟ್ಟು ಎಷ್ಟು ಚೆನ್ನಾಗಿ ಗಿಡಗಳನ್ನು ಇಟ್ಕೊಂಡಿದ್ದಾರೆ. ಹೀಗೇನೆ ಅಪಾರ್ಟ್ಮೆಂಟ್ಗಳಲ್ಲಿ ಇರೋರು ಬಾಲ್ಕನಿಗಳಲ್ಲಿ ಸ್ವಲ್ಪವೇ ಜಾಗ ಇದ್ದರೂ ಕೂಡ ಈ ರೀತಿ ಸ್ಟೆಪ್ಗಳನ್ನು ಮಾಡಿಬಿಟ್ಟು ಪಾಟ್ಗಳನ್ನು ಇಟ್ಟು gardening ಮಾಡ್ತಾರೆ.
ನಾನು ಹೋದಾಗ ಹೂಗಳು ಯಾವುದೂ ಇದ್ದಿಲ್ಲ, ಇಲ್ಲದಿದ್ದರೆ ತುಂಬ ಹೂಗಳು ಇರುತ್ತೆ. ನೆಕ್ಸ್ಟ್ ನೋಡೋಣ, ಹೂಗಳೆಲ್ಲ ಬಂದಾಗ ವಿಡಿಯೋವನ್ನು ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಹಾಗೆ ಇಲ್ಲೊಂದು ಗಿಡ ಇದೆ ನೋಡಿ, ಈ ಗಿಡದ ಬಗ್ಗೆ ನಿಮಗೆ ಗೊತ್ತಾ? ಸ್ಪೆಷಲ್ಲಾದ ಗಿಡ ಇದು. ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ಇದು ಏನಕ್ಕೆ ಸ್ಪೆಷಲ್ ಅಂತ. ನೆಕ್ಸ್ಟ್ ನೋಡೋಣ, ಅದರ ಸ್ಪೆಷಾಲಿಟಿ ಬಗ್ಗೆ ನಿಮಗೆ ಹೇಳ್ತೇನೆ, ಯಾವುದಕ್ಕೆ ಇದು ಯೂಸ್ ಆಗುತ್ತೆ, ಯಾಕೆ ಮನೆಯಲ್ಲಿ ನೆಡ್ತಾರೆ ಅಂತ. ಓಕೆನಾ? ಸೊ ನೋಡಿದ್ರಲ್ವ ಇವರ ಮನೆ ಗಾರ್ಡನನ್ನು, ಪುಟ್ಟದಾದ ಗಾರ್ಡನ್ನು ಸಿಸ್ಟಮೆಟಿಕ್ಕಾಗಿ ಯಾವ್ಯಾವ ರೀತಿ ಜಾಗವನ್ನು ಯುಟಿಲೈಸ್ ಮಾಡಿಕೊಂಡು ಮಾಡಿದ್ದಾರೆ, ಗಿಡಗಳನ್ನು ನೆಟ್ಟಿದ್ದಾರೆ ಅಂತ. ಸೊ ಯಾರಿಗೆಲ್ಲ ಗಿಡಗಳಿಷ್ಟವೆ ಅವರಿಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಸೊ ಆ ಆಂಟಿ ಯಾರಂತ ತೋರ್ಸೋಣ ನೋಡಿ, ಇವರೇ ಅವರು, ಭಾರತಿ ಶೆಣೈ ಅಂತ. ತುಂಬ ಒಳ್ಳೆ ಮನಸ್ಸಿನ ಆಂಟಿಯವರು. ನನಗಂತೂ ತುಂಬ ಎನ್ಕರೇಜ್ ಮಾಡ್ತಾ ಇರ್ತಾರೆ ಮತ್ತು ತುಂಬ ದೈವಿ ಭಕ್ತೆ. ಅವರ ಮನೆಯಲ್ಲಿ ಪ್ಲೇಟಲ್ಲಿ ನೋಡಿ ತುಳಸಿ ಮತ್ತು ಹೂಗಳೆಷ್ಟೆಲ್ಲ ಇವೆ ಅಂತ. ಅವರ ದೇವರನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ, ಬೆಳಿಗ್ಗೆ ಎದ್ದು ಹೂಗಳನ್ನೆಲ್ಲ ತಂದ್ಕೊಂಡು ಎಷ್ಟೆಷ್ಟು ಚಂದ ಚಂದದ ಮಾಲೆಗಳನ್ನು ಮಾಡ್ತಾರೆ. ನೋಡಿದ್ರಲ್ಲ ಈ ಆಂಟಿ ಎಷ್ಟು ಚೆನ್ನ ಚೆನ್ನಾಗಿ ಮಾಲೆಯನ್ನು ಮಾಡಿಟ್ಟಿದ್ದಾರೆ ಅಂತ. ಹಾಗೆ ಅವರಿಂದ ಬೀಳ್ಕೊಟ್ಟು ನಾನು ಮನೆಗೆ ಹೊರಟೆ. ಮತ್ತು ಯೋಚಿಸ್ತಾ ಬಂದೆ, ಕೆಲವರಿಗೆ ಎಷ್ಟು ಟ್ಯಾಲೆಂಟ್ ಇರುತ್ತಲ್ವ. ಆ್ಯಕ್ಚುಲಿ ಎಲ್ರಿಗೂ ಕೂಡ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಪ್ರತಿಯೊಬ್ಬರಿಗೂ ಅದನ್ನು ಯೂಸ್ ಮಾಡ್ಕೋಬೇಕಷ್ಟೇ. ಹಾಗೆ ಇವರನ್ನೇ ನೋಡಿ ಎಷ್ಟಕ್ಕೊಂದು ಹೂಗಳನ್ನು ತಂದು ದಿನವೂ ಕೂಡ ಹೊಸ ಹೊಸ ರೀತಿಯ ಒಂದು ಹೂಮಾಲೆಯನ್ನು ಮಾಡ್ತಾರೆ ಅಂದರೆ ಎಷ್ಟು ಕ್ರಿಯೇಟಿವಿಟಿ ಇದೆ ಅಲ್ವಾ ಇವರಲ್ಲಿ. ಅಲ್ಲದೆ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನು ಕೂಡ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಅವರೊಟ್ಟಿಗೆ ಒಂದು ಒಳ್ಳೆ ಕೊಂಕಣಿ ರೆಸಿಪಿ ಜೊತೆಗೆ ಮತ್ತು ಹೂಗಳನ್ನೆಲ್ಲ ಎಲ್ಲಿಂದ ತಂದು ಹೇಗೆ ಹೇಗೆ ಅವರು ಮಾಲೆಗಳನ್ನು ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋ ವಿಷಯದೊಟ್ಟಿಗೆ ಸಿಗ್ತೇನೆ. ಅಲ್ಲಿವರೆಗೆ ನೀವು ಖುಷಿಯಾಗಿದ್ಬಿಡಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗಿಂಗನ್ನು ಮುಗಿಸ್ತಾ ಇದ್ದೇನೆ. Take care, bye.